ದೇವರಾಜ್ ಅರಸು ಅವರ 7 ವರ್ಷ 238 ದಿನಗಳ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ಅವಧಿ ಸೇವೆ ಸಲ್ಲಿಸಿದವರ ಪಟ್ಟಿಯಲ್ಲಿ ಏನು ಮುಂಚೂಣಿಯಲ್ಲಿದ್ದಾರೆ ದೇವರಾಜ್ ಅರಸು ಅವರು. ಅವರ ರೆಕಾರ್ಡನ್ನು ಬ್ರೇಕ್ ಮಾಡಬೇಕು ಅಂದರೆ ಸಿದ್ದರಾಮಯ್ಯನವರು ಜನವರಿವರೆಗೂ ಕುರ್ಚಿನ ಉಳಿಸ್ಕೋಬೇಕು, 2026 ಜನವರಿಯವರೆಗೆ. ತಾನು ಅರಸರಂತೆ ಅಹಿಂದ ನಾಯಕ ಅಂತ ಹೇಳಿಕೊಳ್ಳುವ ಸಿದ್ದರಾಮಯ್ಯನವರಿಗೆ ಆ ಮಹತ್ವಾಕಾಂಕ್ಷೆ ಇದ್ದಂಗೆ ಕಾಣ್ತಾ ಇದೆ. ಅರಸು ಅವ್ರ ರೆಕಾರ್ಡನ್ನು ಒಂದಿನಾದ್ರೂ ನಾನು ಬ್ರೇಕ್ ಮಾಡಬೇಕು, 7 ವರ್ಷ 239 ದಿನ ಆದರೂ ನಾನು ಸರ್ವ್ ಮಾಡಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನಗಳವರೆಗೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂಥವರು ಸಿದ್ದರಾಮಯ್ಯನವರು ಅಂತ ಅನ್ನಿಸಿಕೊಳ್ಳೋಕೆ, ತಮ್ಮ ಪದವಿಯನ್ನು ಉಳಿಸಿಕೊಳ್ಳೋದಕ್ಕೆ ಒಂದಿಷ್ಟು ಸಕ್ಸಸ್ ಆಗಿದ್ದಾರೆ ಅಂತ ಹೇಳಬಹುದು. ಜಾತಿ ಗಣತಿ ಪ್ಯೂರ್ಲಿ ಪೊಲಿಟಿಕಲ್ ಗೇಮ್.